ಹಾಯ್ Badukinakatege ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿರೋ ಪ್ರಾಡಕ್ಟು ನಿಮಗೆ ತೋರಿಸ್ಬೇಕು ಅಂತ ತುಂಬಾ ಆಸೆ ಆಗಿತ್ತು. ಇವತ್ತು ತಾನೇ ಎರಡು ಪ್ರಾಡಕ್ಟು ಡೆಲಿವರಿಗೆ ಕೊಟ್ಟು ಹೋದರು. ತುಂಬಾ ನೈಟ್ ಕ್ರೀಮು ಮತ್ತು ಹೇರ್ ಆಯಿಲ್ ನಮಗೆ ತುಂಬಾ ರಿಸಲ್ಟ್ ಕೊಟ್ಟಿದೆ ಈ ಕ್ರೀಮು ಮತ್ತು ಹೇರ್ ಆಯಿಲ್. ತುಂಬಾ ಕೂದಲು ಎಲ್ಲ ಉದುರೋಗಿತ್ತು, ಮನೆಯಲ್ಲಿ ಮಾಡ್ಕೊಳ್ಳೋಕ್ಕಾಗಂಗಿಲ್ಲ ಅಂತಂದರೆ ಈ ಕ್ರೀಮು ತರಿಸ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು. ಸ್ಕಿನ್ಗೆ ಮತ್ತು ಹೇರ್ಗೆ ತುಂಬ ಎರಡು ಪ್ರಾಡಕ್ಟು ಒಮ್ಮೆಗೆ ಬಂದಿರೋದ್ರಿಂದ ನಾನು ನಿಮಗೆ ತೋರಿಸ್ಬೇಕು ಅಂತಂದರೆ ಓಪನ್ ಮಾಡಿ ತೋರಿಸ್ತಾ ಇದ್ದೀವಿ. ಇದು ನೈಟ್ ಕ್ರೀಮು, ನೈಟಲ್ಲಿ ಹಚ್ಕೋಬೇಕು. ಅರೇಬಿಕ್ ಕ್ರೀಮ್ ಅಂತ ಬರುತ್ತೆ. ಸ್ವಲ್ಪ ಇದ್ದದ್ದು ರೇಟು ಬಂದು ಎರಡು ನೂರ ಐವತ್ತು ರೂಪಾಯಿ. ಪುಟ್ಟದಾಗಿದ್ರೂ ಮೂರ್ತಿ ಚಿಕ್ಕದಾಗಿದ್ರೂ ಕೀರ್ತಿ ದೊಡ್ಡದು ಅನ್ನೋ ಹಾಗೆ ನಮಗೆ ತುಂಬಾ ಈ ಕ್ರೀಮು ಭಾಳ ಎಫೆಕ್ಟ್ ಆಗಿದೆ. ಬಂಗು ಇರೋರಿಗೆ, ಕಲೆ ಇರೋರಿಗೆ ನೈಟ್ ಹಚ್ಕೊಂಡು ಮಲ್ಕೊಂಡ್ರೆ ಬೆಳಗ್ಗೆ ಮುಖ ತೊಳ್ಕೊಬೋದು, ಮುಖದ ಅದ್ರದ್ದು ಏನು ಎಫೆಕ್ಟ್ ಇರೋಲ್ಲ. ನೈಟ್ ಹಚ್ಕೊಂಡು ಮಲ್ಕೊಂಡ್ರೆ ತುಂಬ ಇದು ಕರೆಕ್ಟಾಗಿ ಬಂದಿರೋದ್ರಿಂದ ವಾಪಸ್ ರಿಟರ್ನ್ ಕೊಡೋಕ್ಕಾಗಲ್ಲ ಅನ್ನೋದಕ್ಕೆ ನಾವಂತೂ ಖಡಕ್ ಜನ, ಉತ್ತರ ಕರ್ನಾಟಕದವರು ಹೆಂಗೆ ಬೇಕು ಹಂಗೆ ಇರ್ತೀವಿ. ಕತ್ರಿ ಇರಲಿಲ್ಲ, ಬಂದೇ ಬಿಡ್ತು ನೋಡಿ ಪ್ರಾಡಕ್ಟು. ಯಾವ ರೀತಿ ಪ್ರಾಡಕ್ಟ್ ಇದೆ ಅಂತ ನಿಮಗೆ ತೋರಿಸ್ತೀನಿ. ಅರಬಿ ಕ್ರೀಮ್ ಅಂತ ಇದು, ನಿಮಗೂ ಬೇಕಾದರೆ ತರಿಸ್ಕೊರಿ, ತುಂಬಾ ಒಳ್ಳೆ ರಿಸಲ್ಟು ಬರುತ್ತೆ. ಅಲೋವೆಯಾದಿಂದ ಮಾಡಿರೋದು ಒರಿಜಿನಲ್ಲು, ಯಾವುದೇ ರೀತಿ ಕೆಮಿಕಲ್ ಇರಲ್ಲ ಇದರಲ್ಲಿ. ಅರಿಶಿನ ಅದು ಇದು ಚಂದನ ಎಲ್ಲ ಕೂಡಿ ಹಾಕಿ ಮಾಡಿರ್ತಾರೆ ಅರೇಬಿಕ್ ಕ್ರೀಮು. ಇಷ್ಟೇ ಇದೆ ಅಂದರೂ ಎರಡು ನೂರ ಐವತ್ತು ರೂಪಾಯಿಗೆ ತಗೊಂಡಿರೋದು ಇದನ್ನ. ನಿಮಗೆ ವಿತ್ ಪ್ರೂಫ್ನು ತೋರಿಸ್ತೀನಿ. ಎಷ್ಟೆಲ್ಲ ಸ್ಕಿನ್ನು ತುಂಬ ಒಳ್ಳೆಯದಾಗಿ ನೀಡಿದೆ ನಮಗೆ. ಬೊಂಗು, ಪಿಗ್ಮೆಂಟೇಷನ್ನು ಏನೇ ಇರಲಿ ಎಲ್ಲದು ಹೋಗುತ್ತೆ ಈ ಕ್ರೀಮಿಂದ. ನಾನು ಕಾಸ್ಟ್ಲಿ ಇದ್ರೂ ಪರವಾಗಿಲ್ಲ, ಎರಡು ನೂರ ಐವತ್ತಾದರೂ ಪರವಾಗಿಲ್ಲ. ಈ ಕ್ರೀಮು ಒಂದು ತಿಂಗಳಿಂದ ಒಂದೂವರೆ ತಿಂಗಳು ಬರುತ್ತೆ. ಸ್ವಲ್ಪನೇ ಅಪ್ಲೈ ಮಾಡ್ಕೋಬೇಕು, ತುಂಬಾ ಅಪ್ಲೈ ಮಾಡ್ಕೊಳ್ಳೋ ಹಾಗಿಲ್ಲ ಈ ಕ್ರೀಮು. ಮತ್ತು ಆಯಿಲ್ ಜೊತೆ ಒಂದು ಬಂಪರ್ ಆಫರ್ ಬಂತು ನನಗೆ, ಸಾಫ್ಟಿ ಅಂತ ಇದು ಆಯಿಲು. ಮತ್ತು ತುಂಬ ನಿಮಗೆ ನನಗೆ ನೆತ್ತಿ ಎಲ್ಲ ಬೋಳ್ ಬೋಳಾಗಿತ್ತು. ಫ್ಲಿಪ್ಕಾರ್ಟಲ್ಲಿ ತರಿಸ್ತಾ ಇದ್ದೆ ನಾನು ಹಚ್ಕೊಳ್ಳೋಕೆ ಆರು ತಿಂಗಳು, ಒಂದೇ ತಿಂಗಳಲ್ಲಿ ರಿಸಲ್ಟ್ ಬರುತ್ತೆ. ಕೇಶ್ ಕಿಂಗು ತುಂಬಾ ಒಳ್ಳೆ ರಿಸಲ್ಟ್ ಕೊಡೋ ಕೇಶ್ ಕಿಂಗ್ ನೋಡಿ, ಇದು ತುಂಬ ತುಂಬ ಚೆನ್ನಾಗಿ ಬರುತ್ತೆ. ಓಪನ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ನನಗೆ ಅನುಭವ ಆದ ಪ್ರಕಾರನ ಒಳ್ಳೆಯದಾಗೈತೆ ಅನ್ನೋದಕ್ಕೆ ನಾನು ನಿಮ್ಗೆ ಈ ಪ್ರಾಡಕ್ಟ್ ತೋರಿಸ್ತಾ ಇದ್ದೀನಿ. ನನಗೆ ಹೇರು ಹೇರು ತುಂಬಾ ಉದುರ್ತಾ ಇದ್ದವು. ಮಕ್ಕಳ ಆಪ್ರೇಷನ್ ಆದಮೇಲೆ ತುಂಬಾ ಕರೆಂಟಿನ ಆಪ್ರೇಷನ್ ಆಗಿತ್ತು, ಹೀಟಿಗೆ ತುಂಬ ಉದುರ್ತಾ ಇದ್ದು ನನಗೆ ಹೇರು. ಅದಕ್ಕಾಗಿ ಇದು ವಾರಕ್ಕೆ ಎರಡು ಎರಡು ದಿನ ಹಚ್ಕೋತೀನಿ ನಾನು ಇದ್ದ ಈ ಕ್ರೀಮು ಆಯಿಲ್. ತಲೆ ಸ್ನಾನ ಮಾಡಿದ ಮೇಲೆ ಹಚ್ಕೋಬೇಕಾಗತ್ತೆ. ವಾರಕ್ಕೆ ಎರಡು ಸಲ ತಲೆ ಸ್ನಾನ ಮಾಡಿಕೊಂಡಾಗ ಅಪ್ಲೈ ಮಾಡಿಕೊಂಡ್ರೆ ನಡೆಯುತ್ತೆ. ನಾನಂತೂ ಅದೇ ರೀತಿ ಮಾಡ್ಕೋತೀನಿ. ಆಯಿಲ್ ಬೇರೆ ಆಯಿಲ್ ಬೇರೆ ಯಾವ ಆಯಿಲನ್ನು ನಾನು ಹೇರ್ಗೆ ರಿಮೂವ್ ಮಾಡಲ್ಲ. ಆರು ತಿಂಗಳಾಯಿತು, ತುಂಬ ಒಳ್ಳೆಯ ರಿಸಲ್ಟ್ ಕೊಡೋದ್ರಿಂದ. ಇದು ಕ್ರೀಮು ಯಾವ ರೀತಿ ಇದೆ ಒಳಗಡೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಅರ್ಶಿನ ಕಲರ್ ಇರುತ್ತೆ. ಸ್ವಲ್ಪ ಸ್ಕಿನ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ ನೋಡಿ.
ಅರಬಿ ಕ್ರೀಮ್ ಅಂತ ತುಂಬಾ ಒಳ್ಳೆ ಪ್ರಾಡಕ್ಟು. ನೋಡಿ, ಇಷ್ಟು ಚೆನ್ನಾಗಿ ಬರುತ್ತೆ. ಆಯಿಲಿ ಸ್ಕಿನ್ ಇರಲಿ, ಡೆಡ್ ಸ್ಕಿನ್ ಇರಲಿ, ಡ್ರೈ ಸ್ಕಿನ್ ಇರಲಿ, ಯಾವುದೇ ಸ್ಕಿನ್ಗಾದ್ರೂ ಬೊಂಗು, ಪಿಗ್ಮೆಂಟೇಷನ್ನು, ಸ್ಕಿನ್ನು ಗುಳ್ಳಿ ಮೊಡವೆಗಳು ಎಲ್ಲ ಇದ್ದರೆ ಒಂದೇ ತಿಂಗಳಲ್ಲಿ ಮಾಯ ಆಗುತ್ತೆ ನೋಡಿ ಇದು. ಈ ಕ್ರೀಮು ಕಾಸ್ಟ್ಲಿ ಆದರೂ ಪರವಾಗಿಲ್ಲ, ಎರಡು ನೂರ ಐವತ್ತು ರೂಪಾಯಿ. ನೀವು ಸ್ಕಿನ್ ಏನಾದರೂ ಕೆಟ್ಟೋಗಿದ್ದರೆ ಈ ಕ್ರೀಮು ಹಚ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು. ನೋಡಿ ಎಷ್ಟು ಚೆನ್ನಾಗಿ. ಮದುವೆ ಏನಾದರೂ ಮುಂದಿದ್ದರೆ ಈ ಕ್ರೀಮು ಹಚ್ಕೊಳ್ಳೋಕ್ಕೆ ತುಂಬಾ ಒಳ್ಳೆಯದು. ನನಗೆ ಬಂಪರ್ ಆಫರ್ ಅಂದರೆ ಸಾಫ್ಟಿ ಫ್ರೀ ಬಂದಿದೆ ನನಗೆ ಈ ಪ್ಯಾಕಲ್ಲಿ. ಇವಾಗೆಲ್ಲ ಚಳಿಗಾಲ ಬಂತಲ್ಲ, ಅದಕ್ಕೆ ಇದೊಂದು ಆಫರ್ ಕೊಡ್ತಾಯಿದ್ರೆ ತೊಗೊಳ್ಳಿ ಅಂತ ಕೊಡ್ತಿರ್ಬೋದು. ಇದನ್ನ ಯೂಸ್ ಮಾಡ್ತೀನಿ ನಾನು. ವ್ಯಾಸ್ಲಿನು ಇವೆಲ್ಲ ಕ್ರೀಮೆಲ್ಲ ಯೂಸ್ ಮಾಡ್ತಿ ಮಾಡಲೇಬೇಕು ರೀ. ಸ್ಕಿನ್ನಿಗೋಸ್ಕರ ಹೆಣ್ಮಕ್ಳು ಎಷ್ಟೆಲ್ಲ ಇದು ಮಾಡ್ತಾರೆ. ಹೇರ್ ಅಂತೂ ಬೇಕೇ ಬೇಕು. ಇವಾಗಿನ ಕಾಲಕ್ಕಂತೂ ಹೇರ್ ತುಂಬಾ ಉದುರ್ತಾ ಇದ್ದಾವೆ. ಸ್ಟೆಪ್ ಬೈ ಸ್ಟೆಪ್ ಕಡಿಮೆ ಆಗ್ತದೆ ಅಂತ ಒಂದು let ಕಾರ್ಡಿದೆ. ಇಷ್ಟೊಂದು ಕೂದಲಾದ್ರೆ ಕ್ರಮೇಣವಾಗಿ ಕಡಿಮೆ ಆಗುತ್ತೆ ಅಂತ ಒಂದು ಕಾರ್ಡ್ ಕೊಟ್ಟಿದ್ದಾರೆ. ಯಾವುದೇ ಒಂದು ಕೆಮಿಕಲ್ ಇಲ್ಲ, ಒರಿಜಿನಲ್ಲು ಆಯಿಲು ಚೆನ್ನಾಗಿದೆ ಇದು ಕೇಶ್ ಕಿಂಗು. ಡಾಕ್ಟ್ರೇ ನನಗೆ ಸಜೆಷನ್ ಮಾಡಿದರು, ಹಾಗಾಗಿ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿರ್ತೀನಿ ಇದು ಯಾವಾಗ್ಲೂ. ಹೊರಗಡೆ ಎಲ್ಲ ನಾನು ಮೆಡಿಸನ್ನಲ್ಲಿ ಎಲ್ಲ ತೊಗೊಳೋದಲ್ಲ. ಸ್ವಲ್ಪ ಬೋಳು ಬೋಳಾಗಿ ತಲೆ ಇದ್ರೂ ಪರವಾಗಿಲ್ಲ, ಈ ಆಯಿಲು ಅಪ್ಲೈ ಮಾಡ್ಕೊಳ್ಳೋಕ್ಕೆ ತುಂಬಾ ಒಳ್ಳೆ ಆಯಿಲು ಕೇಶ್ ಕಿಂಗು. ನೋಡಿ ಈ ಥರ.